ಎಲ್ಲರಿಗೂ ನಮಸ್ಕಾರ, AMMA kannada channelಗೆ ಸ್ವಾಗತ. ಇವತ್ತಿನ ಈ ವಿಡಿಯೋನಲ್ಲಿ ಹೆಣ್ಮಕ್ಳಿಗೆ ಅಡುಗೆ ಮನೆಯಲ್ಲಿ ತುಂಬಾ ಯೂಸ್ ಆಗುವಂಥ ಕೆಲವೊಂದು ಟಿಪ್ಸನ್ನು ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಹಾಲಿನ ಪ್ಯಾಕೆಟ್ ತೊಗೊಬಂದು ಒಂದು ಎರಡು ಮೂರು ದಿನ ಫ್ರಿಜ್ಜಲ್ಲೇ ಇಟ್ಬಿಡ್ತೀವಿ, ಅಥವಾ ಒಂದಿನ ಇಟ್ಟರೂ ಸಹ ಈ ರೀತಿ ಆಗುತ್ತೆ. ಏನಂದರೆ ಅದರ ಒಂದು ಕೆನೆ ಅಥವಾ ಕ್ರೀಮ್ ಎಲ್ಲ ಏನಿರುತ್ತೆ ಅದು ಕವರ್ಗೆ ಅಂಟ್ಕೊಂಡಿರುತ್ತೆ. ನಾವು ಆ ಒಂದು ಹಾಲನ್ನು ಮಾತ್ರ ಕಟ್ ಮಾಡಿ ಹಾಕ್ಕೊತೀವಿ, ಆ ಕೆನೆನ ಆ ಕವರಲ್ಲೇ ಇರೋದನ್ನು ಹಾಗೆ ಬಿಸಾಕ್ಬಿಡ್ತೀವಿ, ವೇಸ್ಟ್ ಆಗುತ್ತೆ. ಹಾಗೆ ಆ ಹಾಲಿನಲ್ಲಿರುವಂಥ ಪೋಷಕಾಂಶಗಳು ಸಹ ನಮಗೆ ಕಂಪ್ಲೀಟಾಗಿ ಸಿಗೋದಿಲ್ಲ. ಹಾಗಾಗಿ ಆ ಹಾಲಿನ ಒಂದು ಕಂಪ್ಲೀಟ್ ಕೆನೆ ಎಲ್ಲ ಬರಬೇಕಂದ್ರೆ ಫುಲ್ ಪ್ಯಾಕೆಟ್ ಇರ್ಬೋದು, ಇಲ್ಲಾಂದರೆ ಅರ್ಧ ಖಾಲಿ ಮಾಡಿ ಅರ್ಧ ಮಾತ್ರನೇ ಇಟ್ಟಿರೋದಿರ್ಬೋದು. ನೋಡಿ, ಒಳಗಡೆ ಈ ರೀತಿ ಕೆನೆ ಇರುತ್ತೆ ಅಥವಾ ಕ್ರೀಮ್ ಇರುತ್ತೆ. ಇದನ್ನು ನಾವು ಕಂಪ್ಲೀಟಾಗಿ ಹಾಲು ಜೊತೆ ಮಿಕ್ಸ್ ಆಗೋ ರೀತಿ ಹೇಗೆ ಮಾಡೋದಂದರೆ, ಕಟ್ ಮಾಡಿರೋದಾಗಿರ್ಬೋದು, ಫುಲ್ ಇರೋದಾಗಿರ್ಬೋದು, ನೋಡಿ ಈ ರೀತಿ ನಾನೊಂದು ಪಾತ್ರೆಯಲ್ಲಿ ಇದಕ್ಕೆ ನೀರು ಹಾಕ್ಬಿಟ್ಟು ಇಡ್ತಾಯಿದ್ದೀನಿ. ಆ ಕವರ್ ನೋಡಿ ಈ ರೀತಿ ಅದರೊಳಗಡೆ ಇರಬೇಕು. ಈ ನೀರು ಬಂದು ತಣ್ಣೀರಲ್ಲ, ಸ್ವಲ್ಪ ಲೈಟಾಗಿ ಬಿಸಿ ಇರೋವಂಥ ನೀರನ್ನು ಹಾಕಿದ್ದೀನಿ. ಅದರಲ್ಲಿ ಹಾಲಿನ ಪ್ಯಾಕೆಟ್ ಇಡೋದ್ರಿಂದ ಆ ಕವರಲ್ಲಿ ಏನಿರುತ್ತೆ ಅದೆಲ್ಲ ಕರಗಿಬಿಟ್ಟು ಹಾಲಲ್ಲಿ ಮಿಕ್ಸ್ ಆಗತ್ತೆ. ನಾವು ಗ್ಯಾಸನ್ನು ಆನ್ ಮಾಡಿದಾಗ ಆ ಹೋಲ್ಸಿಂದ ಅಷ್ಟೇ ನೋಡಿ ಬೆಂಕಿ ಬರದೆ ಈ ಸೈಡಿಂದನೂ ಆ ಗ್ಯಾಪ್, ಆ ಬರ್ನರ್ ಇಟ್ಟಿರೋಂಥ ಗ್ಯಾಪಲ್ಲಿಂದನೂ ಸಹ ಬೆಂಕಿ ಬರ್ತಾಯಿದೆ ಅಂತಂದರೆ ಆ ಗ್ಯಾಪಲ್ಲಿ ಏನೋ ಪ್ರಾಬ್ಲಮ್ ಆಗಿದೆ ಅಂತ. ಹಾಗಾಗಿ ಈ ರೀತಿ ಆದರೆ ಏನಾಗುತ್ತಂದರೆ ಪಾತ್ರೆಗಳೆಲ್ಲನೂ ಸಹ ಕಪ್ಪಾಗತ್ತೆ, ಪಾತ್ರೆಗಳ ತಳ ಕಪ್ಪಾಗತ್ತೆ. ಹಾಗೆ ಗ್ಯಾಸು ಸಹ ವೇಸ್ಟ್ ಆಗ್ತಾ ಇರತ್ತೆ. ಆ ರೀತಿ ಆಗಬಾರ್ದು ಅಂದರೆ ನೋಡಿ ಈ ಒಂದು ಗ್ಯಾಪಲ್ಲಿ ನೋಡಿ ಏನಾದರೂ ಗಲೀಜು ಇದ್ರೇ ಅಥವಾ ಕರೆ ಕಟ್ಟಿದ್ರೇ ಸರಿಯಾಗಿ ಆ ಬರ್ನರ್ ಕೂತ್ಕೊಳ್ಳೋದಿಲ್ಲ. ಹಾಗಾಗಿ ನೋಡಿ ಈ ರೀತಿ ಒಂದು ಶಾರ್ಪ್ ಆಗಿರೋದೇನಾದರೂ ತೊಗೊಂಡು ಈ ರೀತಿ ಮಾಡಿ ಅದ್ರ ಮೇಲಿರುವಂಥ ಏನೇ ಒಂದು ಇದಿದ್ರು ಕರೆ ಇದ್ರೂ ಸಹ ಅಥವಾ ಕಟ್ಟಿದ್ರೂ ಸಹ ಅದು ನೀಟಾಗಿ ಬರುತ್ತೆ. ಅದಾದಮೇಲೆ ಬರ್ನರ್ನ ಹಾಕೋದಕ್ಕೆ ಮುಂಚೆ ನೋಡಿ ಈ ರೀತಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಕಂಪ್ಲೀಟಾಗಿ ಆ ಬರ್ನರ್ನ ಸೈಡಲ್ಲಿ ನಾನಿವಾಗ ಅಪ್ಲೈ ಮಾಡ್ತೀನಲ್ಲ ಆ ರೀತಿ ನೀವು ಅಪ್ಲೈ ಮಾಡಿ. ಇದು ಏನಾದರೂ ಹೋಲ್ಸಿಂದ ಅಷ್ಟೇ ಸೈಡ್ಸಿಂದನೂ ನಿಮಗೆ ಬರ್ತಾ ಇದೆ ಅಂದರೆ ನಾನು ತೋರಿಸ್ತಾ ಇದ್ದೀನಿ. ನಮ್ಮನೆ ಬರ್ನರಲ್ಲಿ ಈ ರೀತಿ ಆಗ್ತಾ ಇರೋದ್ರಿಂದ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಂಪ್ಲೀಟಾಗಿ ಅಪ್ಲೈ ಮಾಡಿ ಆದಮೇಲೆ ಈ ಬರ್ನರನ್ನು ನೀವು ಆ ಜಾಗಕ್ಕೆ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಇವಾಗ ಹಚ್ಚಿ ನೋಡಿ, ನೀಟಾಗಿ ಆ ಹೋಲ್ಸ್ ಏನಿರುತ್ತೆ ಅಲ್ಲಿಂದ ಮಾತ್ರನೇ ನಿಮಗೆ ಹೊರಗಡೆ ಬರುತ್ತೆ ಫೈಯರು ಅಂಟಿಸಿದಾಗ. ಇಲ್ಲ ಅಂತಂದರೆ ಸೈಡಿಂದ ಎಲ್ಲ ಬರ್ತಾಯಿತ್ತು. ಈಗ ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿ ಕೂತಿದೆ. ಫಸ್ಟ್ ತೋರಿಸಿದಾಗ ನಿಮಗೆ ಸೈಡಲ್ಲೆಲ್ಲನೂ ಬರ್ತಾಯಿತ್ತು, ಹಾಗೆ ಸೌಂಡ್ ಬರುತ್ತೆ ಪಗ್ ಪಗ್ ಬಗ್ ಅಂತ. ಹಾಗಾಗಿ ಈ ಪ್ರಾಬ್ಲಮ್ ಇದ್ದರೆ ಈ ರೀತಿ ಮಾಡ್ಬೋದು.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕಡಲೆಬೇಳೆನಲ್ಲಿ ಹುಳಗಳಾಗಿದೆ. ಈ ರೀತಿ ಹುಳಗಳು ಆಗಬಾರ್ದು ಅಂತಂದರೆ ಏನು ಮಾಡ್ಬೋದು? ಈಗ ಆಲ್ರೆಡಿ ಆಗಿದೆ, ಇದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಫಸ್ಟು ಈ ಒಂದು ಹುಳ ಆಗಿರುವಂಥ ಕಡಲೆಬೇಳೆನ ಚೆನ್ನಾಗಿ ಬಿಸಿಲಿರುವಂಥ ಜಾಗದಲ್ಲಿ ಇಟ್ಟು, ಬಿಸಿಲು ಬೀಳಬೇಕು ಚೆನ್ನಾಗಿ, ಅದ್ರ ಮೇಲೆ ಬಿಸಿಲು ಬಿದ್ದರೆ ಅದರಲ್ಲಿ ಏನೇ ಹುಳ ಆಗಿದ್ರೂ ಸಹ ಹೊರಗೆ ಹೋಗ್ಬಿಡತ್ತೆ. ಅದಾದಮೇಲೆ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನ್ ಮಾಡಿಕೊಂಡು ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಬಿಸಿಲಲ್ಲಿಟ್ಟು ಕ್ಲೀನ್ ಮಾಡಿ ತೊಗೊಂಬಂದಿದ್ದೀನಿ. ಇಲ್ಲಿ ನೋಡಿ, ಒಂದೇ ಒಂದು ಹುಳ ಸಹ ನಮಗೆ ಇಲ್ಲ ಇದರಲ್ಲಿ. ಕಡಲೆಬೇಳೆನ ತಂದ ತಕ್ಷಣವೂ ನೀವು ಈ ಐಡಿಯಾನ ಮಾಡಬೇಕಾಗತ್ತೆ. ಬಿಸಿಲಲ್ಲಿ ಇಟ್ಟು ಚೆನ್ನಾಗಿ ಒಣಗಿಸಿ, ಆವಾಗ ತುಂಬ ದಿನ ಇಡ್ಬೋದು. ಅದಾದಮೇಲೆ ಒಂದು 3-4 ಡ್ರಾಪಷ್ಟು ಸಾಸಿವೆ ಎಣ್ಣೆನ ಹಾಕಿ, ಸಾಸಿವೆ ಎಣ್ಣೆನ ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ. ಸಾಸಿವೆ ಎಣ್ಣೆನ ಹಾಕೋದ್ರಿಂದ ಏನಂದರೆ ಈ ಒಂದು ಸ್ಮೆಲ್ಗೆ ಯಾವುದೇ ರೀತಿ ಹುಳಗಳು ಆಗೋದಿಲ್ಲ. ಹಾಗಾಗಿ ಒಂದು 3-4 ಡ್ರಾಪಷ್ಟು ಹಾಕಿ, ಸ್ಪೂನಲ್ಲ ಡ್ರಾಪಷ್ಟು ಹಾಕಿ ಕಂಪ್ಲೀಟಾಗಿ ಎಲ್ಲ ಒಂದು ಬೇಳೆಗೂ ಆ ಎಣ್ಣೆ ಇದಾಗಬೇಕು, ಅಪ್ಲೈ ಆಗಬೇಕು. ಆ ರೀತಿ ಈ ರೀತಿ ಚೆನ್ನಾಗಿ ಈ ರೀತಿ ಕೈಯಲ್ಲಿ ಮಿಕ್ಸ್ ಮಾಡಿ ಈಗ ಇದನ್ನು ಒಂದು ಬಾಕ್ಸಲ್ಲಿ ನೀವು ಹಾಕಿ ಇಟ್ಕೋಬೋದು. ಈ ಬಾಕ್ಸಲ್ಲಿ ಹಾಕಿದ ಮೇಲೂ ಸಹ ನೋಡಿ, ಬಾಕ್ಸಲ್ಲಿ ಹಾಕಿದ ಮೇಲೂ ಒಣಮೆಣ್ಸಿನ್ಕಾಯಿ ಇರುತ್ತಲ್ಲ, ಅದನ್ನು ಒಂದೆರಡನ್ನು ಈ ರೀತಿ ಇಟ್ಬಿಟ್ಟು ನೀವು ಕ್ಲೋಸ್ ಮಾಡಿ ಇಟ್ಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಹುಳ ಆಗಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನೀವು ಮೊಟ್ಟೆನ ಬಳಸ್ತೀರಾ ಅಂದರೆ ಒಡೆದ್ಬಿಟ್ಟು ಯಾವುದಾದ್ರೂ ಸಾಂಬಾರು ಅಥವಾ ಎಗ್ ಬುರ್ಜಿ ಮಾಡ್ತೀವಿ ಅಥವಾ ಎಗ್ ದೋಸೆ ಮಾಡ್ತೀವಿ ಅಂತಂದರೆ ಈ ರೀತಿ ಒಡೆದ್ಬಿಟ್ಟು ಹಾಕ್ತೀವಲ್ಲ, ಡೈರೆಕ್ಟಾಗಿ ನೀವು ಆ ಪಾತ್ರೆಗೆ ಹಾಕೋಕ್ಕೂ ಮುಂಚೆ ನೋಡಿ ಈ ರೀತಿ ಒಂದು ಬೌಲಲ್ಲಿ ಹಾಕ್ಕೊಳ್ಳಿ. ಅವಾಗ ಏನಂದರೆ ಮೊಟ್ಟೆ ಚೆನ್ನಾಗಿರೋ ಇದೆಯಾ ಇಲ್ವೋ ಅನ್ನೋದು ಸಹ ನಮಗೆ ಗೊತ್ತಾಗತ್ತೆ. ಹಾಗೆ ನೀಟಾಗೂ ಸಹ ನಾವು ಹಾಕ್ಕೋಬೋದು. ಏನಾದರೂ ಕೆಟ್ಟೋಗಿರೋ ಅಂಥದ್ದಾದರೆ ನಮಗೆ ಗೊತ್ತಾದಾಗ ನಾವು ಅದನ್ನು ತೆಗಿಬೋದು. ಡೈರೆಕ್ಟಾಗಿ ನಾವು ಪಾತ್ರೆಗೆ ಹಾಕಿಬಿಟ್ರೆ ತೆಗಿಯೋದು ಕಷ್ಟ. ಹಾಗಾಗಿ ಸಾಮಾನ್ಯವಾಗಿ ಕ್ಯಾರೆಟ್ ಇರ್ಬೋದು, ಮೂಲಂಗಿ ಇರ್ಬೋದು, ಬೇರೆ ಕೆಲವೊಂದು ತರಕಾರಿಗಳನ್ನು ಸಿಪ್ಪೆ ತೆಗಿಯೋದಕ್ಕೆ ನಾವು ಪೀಲರನ್ನು ಯೂಸ್ ಮಾಡ್ತೀವಿ. ಎಲ್ಲರೂ ಸಾಮಾನ್ಯವಾಗಿ ಅದನ್ನೇ ಯೂಸ್ ಮಾಡ್ತೀವಿ. ಪೀಲರನ್ನು ಯೂಸ್ ಮಾಡಿ ನಾವು ಕ್ಯಾರೆಟ್ ಇರ್ಬೋದು, ಬೇರೆ ಏನೇ ತರಕಾರಿಗಳನ್ನು ಪೀಲ್ ಮಾಡಿದಾಗ ತುಂಬಾ ಜಾಸ್ತಿ ನಮಗೆ ಆ ಸಿಪ್ಪೆ ಜೊತೆಗೆ ಆ ತರಕಾರಿನೂ ಸಹ ವೇಸ್ಟ್ ಆಗತ್ತೆ. ಆ ರೀತಿ ತರಕಾರಿನೂ ತುಂಬ ವೇಸ್ಟ್ ಆಗದೆ ನಮಗೆ ಹೇಗೆ ನಾವು ಆ ಒಂದು ತರಕಾರಿಯ ಸಿಪ್ಪೆಗಳನ್ನು ತೆಗಿಬೋದು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ಪೀಲರ್ನ ಬಳಸ್ತಾ ಇಲ್ಲ. ಪೀಲರ್ ಬದಲಾಗಿ ಕಾಫಿ ಟೀ ಶೋಧಿಸೋದಕ್ಕೆ ಯೂಸ್ ಮಾಡುವಂಥ ಈ ಒಂದು ಇದನ್ನು ಬಳಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದರಲ್ಲಿ ನನಗೆ ಶಾರ್ಪ್ ಎಡ್ಜ್ ಬಂದು ಹಿಂಭಾಗದಲ್ಲಿದೆ. ಕೆಲವೊಂದು ಇದರಲ್ಲಿ ಮುಂಭಾಗದಲ್ಲೂ ಸಹ ನಿಮಗೆ ಶಾರ್ಪ್ ಆಗಿರುತ್ತೆ. ನೀವು ಆ ಒಂದು ಭಾಗದಲ್ಲೂ ಸಹ ಕ್ಲೀನ್ ಮಾಡ್ಕೋಬೋದು. ನೋಡಿ, ಕ್ಲೀನ್ ಮಾಡಿದಾಗ ಏನಂದರೆ ತುಂಬ ಒಂದು ವೇಸ್ಟ್ ಆಗೋದಿಲ್ಲ, ತರಕಾರಿ ವೇಸ್ಟ್ ಆಗೋದಿಲ್ಲ, ಬರೀ ಸಿಪ್ಪೆ ಮಾತ್ರನೇ ನಮಗೆ ಬರುತ್ತೆ ಅಷ್ಟೇ. ನೋಡಿ, ತುಂಬ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ನಾನು ಪೀಲ್ ಮಾಡಿದ್ಮೇಲೆ ತೋರಿಸ್ತಾ ಇದ್ದೀನಿ ನೋಡಿ, ಬರೀ ಸಿಪ್ಪೆ ಅಷ್ಟೇ ಬಂದಿದೆ, ಸ್ವಲ್ಪನೂ ತರಕಾರಿ ವೇಸ್ಟ್ ಆಗಿಲ್ಲ. ಅದೇ ನಾವು ಪೀಲರಲ್ಲಿ ಮಾಡಿದ್ರೆ ತುಂಬಾ ವೇಸ್ಟ್ ಆಗತ್ತೆ. ನೋಡಿ, ಪೀಲರಲ್ಲಿ ಮಾಡಿದಾಗ ಮೇಲೇ ನಾವು ತೆಗಿಯೋದಕ್ಕೆ ಆಗೋದಿಲ್ಲ, ಟೋಟಲಿ ಇಷ್ಟು ವೇಸ್ಟ್ ಆಗೇ ಆಗತ್ತೆ. ಹಾಗಾಗಿ ಅದಕ್ಕಿಂತ ಇದು ಬೆಸ್ಟ್ ಅಂತ ಹೇಳ್ತೀನಿ. ತುಂಬ ಚೆನ್ನಾಗೂ ಕ್ಲೀನ್ ಮಾಡ್ಕೋಬೋದು. ಎಷ್ಟು ಕೆಜಿ ಇದ್ರೂ ನಾವು ಈಸಿಯಾಗಿ ಕ್ಲೀನ್ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ, ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ. ಈ ಒಂದು ಟಿಪ್ಸ್ಗಳಲ್ಲಿ ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ.